Hi friends, welcome to my channel. ನಾನಿವತ್ತು Immunity ಬೂಸ್ಟ್ ಮಾಡುವಂಥ ಹಾಗೆ ಬ್ಲಡ್ ಶುಗರ್ ಮಟ್ಟನ ಲೆವೆಲಲ್ಲಿ ಇಡೋವಂಥ ಪೌಡರ್ನ ಮನೇಲಿ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಒಂದೊಳ್ಳೆ ಡಿಟಾಕ್ಸ್ ಡ್ರಿಂಕ್ನ ತೋರಿಸಿದ್ದೀನಿ. ಇದು ಲೇಡೀಸ್ಗಳಿಗೆ ತುಂಬಾ ಯೂಸ್ ಆಗುತ್ತೆ. ಈ ಡ್ರಿಂಕ್ ವಾರದಲ್ಲಿ 2 ದಿನ ಮಾಡ್ಕೊಂಡು ಕುಡಿದ್ರೆ ಸ್ಕಿನ್ ಆ್ಯಂಡ್ ಹೇರ್ನ ಹೇಗೆ ಗ್ರೋತ್ ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ಫುಲ್ಲಾಗಿ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೀಗ ಒಂದು ಕಡಾಯಿನ ಬೆಚ್ಚಗೆ ಮಾಡಿಕೊಂಡು ಅದಕ್ಕೆ ನಾನು ಒಂದು ಸಣ್ಣ ಬೌಲಲ್ಲಿ ಸಾಂಬಾರು ಬೀಜ, ಒಟ್ಟು ನನಗೆ 2 ತಿಂಗಳಿಗಾಗುವಷ್ಟು ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನೋಡ್ತಾ ಇರ್ಬೋದು ಒಂದು 6ರಿಂದ 7 ಪೀಸಸ್ಸು ಚಕ್ಕೆ, ಹಾಗೆಯೇ ಮೆಂತ್ಯ ಒಂದು ಬಟ್ಲು, ಮುಕ್ಕಾಲು ಬಟ್ಲು ಜೀರಿಗೆ, ಹಾಗೆಯೇ ಸೋಂಪು ಅರ್ಧ ಬಟ್ಲು, ಹಾಗೆಯೇ ಅಜ್ವೈನ ಮುಕ್ಕಾಲು ಬಟ್ಲು ಹಾಕ್ಕೊಂಡಿದ್ದೀನಿ. ಜೊತೆಗೆ ನಾನು ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಒಂದು ಅರ್ಧ ಬಟ್ಲಷ್ಟು ಅರಿಶಿನ, ಮನೆ ಅರಿಶಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಬಟ್ಲಷ್ಟು ಬೆಟ್ಟದ ನೆಲ್ಲಿಕಾಯಿನ ಒಣಗಿಸಿಟ್ಕೊಂಡಿರೋ ಅಂಥದ್ದು. ನಾನು ಲಾಸ್ಟ್ ಟೈಮ್ ಮಾಡಿದಾಗ ನೇರಳೆ ಹಣ್ಣಿನ ಬೀಜನೂ ಸೇರಿಸಿದ್ದೆ, ನಾನು ಈ ಸತಿ ಸೇರಿಸಿಲ್ಲ.
ಸಿಂಚು ಈ ಪೌಡರ್ನ ಡೈಲಿ ತಗೋತಾಳೆ. ನಾನು ಈ ಪೌಡರ್ನ ವಾರದಲ್ಲಿ 3-4 ಡೇಸ್ ತಗೋತೀನಿ.
ಇದ್ರ ಜೊತೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಜೊತೆಗೆ ಒಂದು ಕಟ್ಟಷ್ಟು ನಾನು ನುಗ್ಗೆ ಸೊಪ್ಪನ್ನ ಒಣಗಿಸಿಟ್ಕೊಂಡಿದ್ದೆ, ಅದು ಇಷ್ಟಾಗಿದೆ. ಹಾಗೆಯೇ ಒಂದು ಅರ್ಧ ಬಟ್ಲಷ್ಟು ಕರಿಬೇವಿನ ಸೊಪ್ಪು. ಈಗ ಮೇನ್ ಪದಾರ್ಥ ಏನು ಗೊತ್ತಾ, ಪಾರಿಜಾತ ಎಲೆ. ಹೂ ಸಿಕ್ಕಿದ್ರು ಆಯಿತು, ಇವನ್ನ ಒಣಗಿಸಿಟ್ಕೋಬೇಕು. ಏನಂದರೆ ಪೌಡರ್ ಮುಗಿಯೋದು ಒಂದು ವಾರ ಇದೆ ಅನ್ನೋಂಗೆ ನಾವು ಇವನ್ನೆಲ್ಲ ಪ್ರಿಪೇರ್ ಮಾಡಿ ಇಟ್ಕೋಬೇಕು ಒಣಗಿಸಿ, ಇಲ್ಲಾಂದರೆ ತಕ್ಷಣಕ್ಕೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಒಂದು ವಾರ 10 ದಿವಸದಿಂದನೇ ನಾನು ಇವನ್ನೆಲ್ಲ ಒಣಗಿಸಿ ರೆಡಿ ಮಾಡಿಕೊಂಡು ಇವತ್ತು ಮಾಡ್ತಾಯಿದ್ದೀನಿ. ಇವನ್ನೆಲ್ಲ ಚೆನ್ನಾಗಿ ಬೆಚ್ಚಗೆ ಮಾಡ್ಕೊಳ್ಳೋಣ. ಆಲ್ರೆಡಿ ಕಾಳೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಎಲೆ ಎಲ್ಲ ಹಾಕಿರ್ತೀವಲ್ವ, ಅದು ಸಹ ಹೊಂದ್ಕೋಬೇಕು. ಹುರಿದು ಆರಕ್ಕಿಟ್ಬಿಟ್ಟು ಈ ರೀತಿಯಾಗಿ ಬುಲೆಟ್ ಮಿಕ್ಸಿಗಳಿರ್ತಾವಲ್ಲ ಅಂಥದ್ರಲ್ಲಿ ಚೆನ್ನಾಗಿ ಬರುತ್ತೆ. ಮಾಮೂಲಿ ಮಿಕ್ಸಿ ಜಾರ್ಗಿಂತ ಸಣ್ಣಕ್ಕೆ ಪೌಡರ್ ಆಗುತ್ತೆ, ಸೋಸೋ ಅಂಥ ಅವಶ್ಯಕತೆ ಇರಲ್ಲ. ಹಂಗಾಗಿ ಸೋಸ್ಕೊಂಡೆಲ್ಲ ಕುಡಿಬಾರ್ದು. ಅದಕ್ಕೋಸ್ಕರ ನಾನು ಈ ಮಿಕ್ಸಿಲಿ ಪೌಡರ್ ಮಾಡಿಕೊಂಡೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಪೌಡ್ರ್ ಮಾಡಿಕೊಂಡ್ರೆ ಹದವಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ನೈಸಾಗಿ ಬಂದಿದೆ ಅಂತ. ಹಾಗೆಯೇ ಈ ಒಂದು ಬೌಲ್ ಆಗೋಷ್ಟು ಆಯಿತು, ಅಂದರೆ 1/4 kgಗಿಂತ ಜಾಸ್ತಿ ಆಯಿತು ನನಗೆ. ನಿಮಗೆ ಈ ಗೊತ್ತಾಗುತ್ತೆ ನೋಡಿ, ಇದು 350 ml bottle ಹಿಡಿಯೋದು ತುಂಬ ಆಗಿ 100 ml bottle ಹಿಡಿಯೋದು ಅರ್ಧ ಆಯಿತು. ಅಂದರೆ 1/4 kgಗಿಂತ ಜಾಸ್ತಿ ಆಯಿತು ನನಗೆ. ಇದು ನಮಗೊಂದು 2 ತಿಂಗಳು ಬರುತ್ತೆ. ನಾನು ಮುಗಿಯೋದು ನಮಗೆಲ್ಲ ಇವೆಲ್ಲ ಪದಾರ್ಥಗಳು ಇಲ್ಲೇ ಸಿಗೋದ್ರಿಂದ ನಾನು ಮುಗಿಯೋದೊಂದು ವಾರ ಇದೆ ಅನ್ನೋಂಗೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸಿಂಚುಗಂತೂ ತುಂಬಾ ಹಿಂಸೆ ಕೊಡ್ತೀನಿ, ಕುಡಿಲೇಬೇಕು ಅವಳು. ಏಕೆಂದರೆ ನಾವು 1 ಲಕ್ಷದ ಗಂಟ ಖರ್ಚು ಮಾಡಿರೋದು ಅವಳ ಆಸ್ಪತ್ರೆಗೆ. ಹಾಗಾಗಿ ಅವಳ ಹೆಲ್ತ್ಗೋಸ್ಕರ ನಾನು ಈ ರೀತಿ ಟ್ರೈ ಮಾಡಿದ್ರೆ ಅವಳು ಕೇಳೋದೇ ಇಲ್ಲ. ನಾನು ಅವಳಿಗೆ ಬೈದಾರು ಕುಡಿಸ್ತೀನಿ, ನಾನು ಸಹ ತಗೋತೀನಿ. ಏನಿಲ್ಲ, ಒಂದು ಅರ್ಧ ಸ್ಪೂನು ನೋಡ್ತಾ ಇರ್ಬೋದು, ತುಂಬಾ ಕುಡಿಬೇಡಿ, ಹೆವಿ ಕಹಿ ಇರುತ್ತೆ. ಇದು ಅರ್ಧ ಸ್ಪೂನಲ್ಲಿ ಅಷ್ಟು ವರ್ಕ್ ಮಾಡುತ್ತೆ. ಅದಕ್ಕೆ ನಾನು ಒಂದು ಸಣ್ಣ ಗ್ಲಾಸಷ್ಟು ನೀರನ್ನ, ಬೆಚ್ಚಗಿರೋ ನೀರು, ನಿಮ್ಗೆ ಯಾವ ಥರ ಕುಡಿತೀರೋ ಹಾಗೆ ತಗೊಳ್ಳಿ, ಬೆಚ್ಚಗಿರೋ ನೀರಿಗೆ ಹಾಕೊಂಡ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಸಿಂಚು ಅವಳು ಹಾಕೊತಿದ್ದಾಳೆ, ನಾನು ಒಂದು ಅರ್ಧ ಗ್ಲಾಸಷ್ಟು ಹಾಕ್ಕೊಂಡು ಫಸ್ಟ್ ಕುಡಿದು ಬಿಡ್ತೀವಿ ಆಳೊಟ್ಟೆಗೆ.
ಕುಡಿದ್ಬಿಟ್ಟು ನಾವು ಬೇಕಿದ್ದರೆ ಅದ್ರ ಮೇಲ್ಗಡೆ ಒಂದು ಅರ್ಧ ಗ್ಲಾಸಷ್ಟು ನೀರು ಕುಡಿಬೋದು. ಸಿಕ್ಕಾಪಟ್ಟೆ ಕಹಿ ಇರುತ್ತೆ. ಆಯುರ್ವೇದದಲ್ಲಿ ಗೊತ್ತಿರುತ್ತೆ ನಿಮಗೆ, ಔಷಧಿಗಳನ್ನ ತಗೊಂಡ್ರೆ ಹೇಗೆ ಅನಿಸುತ್ತೆ ಆ ಥರ ಫೀಲ್ ಬರುತ್ತೆ. ಅವಳು
ಈಗ ತೋರಿಸಿದ್ದೀನಲ್ಲ, ಈ ಪೌಡ್ರಿಂದ ಬಿಳಿ ರಕ್ತ ಕಣಗಳಿಗೂ ಸಹ ಹೆಚ್ಚುತ್ತೆ. ಅದಕ್ಕೋಸ್ಕರ ನಾನು ಸಿಂಚು ಕೊಡೋದು.
ನೆಕ್ಸ್ಟು ನಾನು ಡಿಟಾಕ್ಸ್ ಡ್ರಿಂಕ್ನ ಹೇಗೆ ಮಾಡ್ಕೊತೀನಿ, ನಾನು ಇದಕ್ಕೆ ಏನೇನು ಬಳಸಿದ್ದೀನಿ ಅಂತ ನೋಡೋಣ. ನಾನಿಲ್ಲಿ ಅರ್ಧ ಸೌತೆಕಾಯಿ ತೊಗೊಂಡಿದ್ದೀನಿ, ಒಂದು ಪಿಂಚಷ್ಟು ಅರಳುಪ್ಪು, ಒಂದು ಪಿಂಚಷ್ಟು ಶುಂಠಿ, ಹಾಗೆ ಅರ್ಧ Tomoto, ಜೊತೆಗೆ ಒಂದು ಕ್ಯಾರೆಟು, ಹಾಗೆಯೇ ಒಂದು ಬೆಟ್ಟದ ನೆಲ್ಲಿಕಾಯಿ, ಒಂದು 6ರಿಂದ 7 ದಳ ತುಳಸಿ. ಇದು ಬ್ಲಡ್ ಶುಗರ್ ಇರೋರು ತೊಗೋಬೋದು, ನಾರ್ಮಲ್ ಆಗಿರೋವಂಥವ್ರು ತೊಗೋಬೋದು. ಈಗ ಇವನ್ನೆಲ್ಲ ಮಿಕ್ಸರ್ ಜಾರ್ಗೆ ಹಾಕೋಣ. ಲಾಸ್ಟಲ್ಲಿ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ತೀನಿ. ಇದೊಂದು ಎಷ್ಟು ಗಂಟ್ಲಲ್ಲೆಲ್ಲ ಸ್ವಾದ ಹಾಗೇ ಇರುತ್ತೆ. ಆಗ ಮೆಣಸಿಂದಾಗಿರ್ಬೋದು, ಆ ಶುಂಠಿ ಫ್ಲೇವರ್, ತುಳಸಿದೆಲ್ಲ ಸುಮಾರು ಹೊತ್ತು ನಿಮಗೆ ಆ ರುಚಿನ ಗಂಟ್ಲಲ್ಲಿ ಹಾಗೇ ಇಟ್ಕೊಂಡಿರುತ್ತೆ. ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನೀವು. ಏಕೆಂದರೆ ಅಮ್ಮ ನನಗೀಗ ಒಂದು ತಿಂಗಳಿಂದ ನಿದ್ದೆನೇ ಮಾಡೋಕ್ಕಾಗ್ತಾಯಿಲ್ಲ, ರಾತ್ರಿ 1 ಗಂಟೆ ಆದರೂ ನಿದ್ದೆ ಬರ್ತಾಯಿರಲ್ಲ. ಹಾಗಾಗಿ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡಿರ್ತೀನಿ, ಈಗ ನಿದ್ದೆ ಬರಲ್ವಲ್ಲ ಇನ್ನೇನು ಮಾಡೋದು ಅಂದ್ಬಿಟ್ಟು. ಅಮ್ಮ ಡೈಲಿ ಒಂದು ಬೆಟ್ಟದ ನೆಲ್ಲಿಕಾಯಿ ತಿನ್ನು ಅಂದ್ಬಿಟ್ಟು ದೇವರಾಜಿಗೆ ಹೇಳಿದ್ರು, ದೇವರಾಜು ತೊಗೊಂಡು ಬಂದಿದ್ದಾರೆ. ಅದು ನಂಗೆ ಹಂಗೆ ತಿನ್ನೋದಕ್ಕಾಗಲ್ಲ ಬೆಟ್ಟದ ನೆಲ್ಲಿಕಾಯಿನ, ಒಂಥರ ಅದು ಅಗದು ತಿನ್ನೋಕೆ ಇಷ್ಟನೇ ಆಗಲ್ಲ, ಒಳ್ಳೇದು ಹಂಗೆ ಅಗದು ತಿಂದರೆ. ಆದರೆ ನನಗೆ ಆ ಥರ ಇಷ್ಟ ಆಗಲ್ಲಲ್ವ, ಹಂಗಾಗಿ ಈ ರೀತಿಯಾಗಿ ಒಂದು 2-3 ಟೈಮಿಂದ ತೊಗೋತಾ ಇದ್ದೀನಿ. ಪರವಾಗಿಲ್ಲ, ನನಗೆ ಈಗ ಒಂಚೂರು ಆರಾಮಾಗಿ ನಿದ್ದೆ ಮಾಡ್ತೀನಿ ಅಂತಲೇ ಹೇಳ್ಬೋದು. ಟೀ ಕಾಫಿ ಕುಡಿಯಲ್ವ ಇದನ್ನೆಲ್ಲ ತೊಗೊಂಡ್ರೆ ಅಂತ ಅನ್ಬೋದು, ನಿಮಗೂ ಅನುಮಾನ ಇರುತ್ತೆ. ನಾನು ಈಗ ಶುರು ಮಾಡಿರೋದಲ್ವ, ಒನ್ ಟೈಮ್ ಟೀ ಕಾಫಿನ ಸ್ಕಿಪ್ ಮಾಡಿದ್ದೀನಿ ಅಂದರೆ ಇದನ್ನು ಯಾವಾಗ ಕುಡಿತೀನಿ ಆವಾಗ ಆ ಟೈಮಲ್ಲಿ ಟೀ ಕಾಫಿ ಕುಡಿಯೋದಿಲ್ಲ. ಇದನ್ನು ಕುಡ್ದು ಒಂದು 6 ಅವರ್ಸ್ 7 ಅವರ್ಸ್ ಗ್ಯಾಪ್ ಸಿಗುತ್ತೆ. ಒಂದೇ ಟೈಮಲ್ವ ಇದನ್ನು ಕುಡಿಯೋದು, ಇನ್ನೊಂದು ಟೈಮಲ್ಲಿ ಟೀ ಕಾಫಿ ಕುಡಿತೀನಿ. ಅದನ್ನು ಬಿಟ್ಟಿರೋದಕ್ಕಾಗಲ್ಲ, ಸಡನ್ನಾಗಿ ಬಿಡೋದಕ್ಕೂ ಆಗಲ್ಲಲ್ವ, ಹಂಗಾಗಿ ಚೆನ್ನಾಗಿದೆ ಅಂತಲೇ ಅನ್ನಿಸ್ತು ನನಗೆ. ಹಾಗೆಯೇ ತಿನ್ನೋದಕ್ಕಿಂತ ಈ ಕ್ಯಾರೆಟ್ ಎಲ್ಲ ಹಂಗಂಗೆ ತಿಂದು ತಿಂದು ಬಾಯೆಲ್ಲ ಬೇಜಾರಾಗ್ಬಿಟ್ಟಿತ್ತು. ಈಗ juice ಆದರೆ ಪಟಾರ ಅಂತ ಕುಡ್ಕೋಬೋದು. ನಾನು ಓನಾಗಿ ಏನು ಎಕ್ಸ್ಪೀರಿಯೆನ್ಸ್ ಮಾಡಿದೆ ಗೊತ್ತಾ, ನಾನು ಇದನ್ನು ಕುಡಿದಾಗ ಹೊಟ್ಟೆ ತುಂಬ್ದಂಗೆ ಆಗತ್ತು. ಟಿಫನ್ ಆಗಿರ್ಬೋದು, ಊಟ ಆಗಿರ್ಬೋದು ಕಮ್ಮಿ ಮಾಡ್ತಾಯಿದ್ದೀನಿ ಇದನ್ನು ಕುಡ್ದಿದ್ದಿನ. ನನಗೆ ಅನಿಸಿದ್ದು ಇಷ್ಟೇ, ಇದನ್ನು ತೊಗೊಳೋದು ಡೈಲಿ ಬೇಕಾದ್ರೆ ತೊಗೊಂಡ್ರು ನಮಗೆ Weight Loss ಜರ್ನಿಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮನೇಲೇ ಥ್ರೆಡ್ಮಿಲ್ ಇರೋದ್ರಿಂದ ಈಗ ಒಂದು ವಾರದಿಂದ ಇದನ್ನು ಹೇಗೆ ಫಾಲೋ ಮಾಡ್ತಿದ್ದೀನಿ, ಹಾಗೆ ವಾಕಿಂಗು ಸಹ ಮಾಡ್ತಾಯಿದ್ದೀನಿ ಬೆಳಗ್ಗೆ ಸಂಜೆ ಅರ್ಧ ಅರ್ಧ ಗಂಟೆ. ಹಾಗೆಯೇ ಇದನ್ನು ಹಾಲೊಟ್ಟೆಗೆ ತೊಗೊಂಡ್ರೆ ಇನ್ನೂ ಬೆಸ್ಟು. ಇಲ್ಲ ಅಂದರೆ ಸಂಜೆ ಹೊತ್ತು ಊಟ ಮಾಡೋದು ಒಂದು 4-5 ಅವರ್ ಇದೆ ಅನ್ನೋಕೆ ತೊಗೋಬೇಕು. ಇಲ್ಲ ಮಧ್ಯಾಹ್ನದಂಗೆ ತಗೋತೀನಿ ಅಂದರೆ ತಿಂಡಿ ತಿಂದು ಒಂದು 3-4 ಅವರ್ ಗ್ಯಾಪ್ ಆಗಿರಬೇಕು. ಆ ರೀತಿಯಾಗಿ ತೊಗೊಂಡ್ರೆ ಕೆಲಸ ಚೆನ್ನಾಗಿ ಮಾಡುತ್ತೆ ಇದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಒಂದು ಏನೇ ತೊಗೊಂಡ್ರು ಅದು ನಮ್ಗೆ ವರ್ಕ್ ಆಗಬೇಕು. ಹಂಗಾಗಿ ಈ ವ್ಲಾಗ್ ಇಷ್ಟೇ. ನೆಕ್ಸ್ಟು ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ, ಬಾಯ್.